Hi friends, welcome back to my channel. ನಾನಿವತ್ತು ನನ್ನ ವೆಡ್ಡಿಂಗ್ ಆ್ಯನಿವರ್ಸರಿ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನಮ್ಮ ಮನೆಯವ್ರು ಬಂದಿದ್ದು ಸಂಜೆ ಆಗಿದ್ದರಿಂದ ಕೆಲಸ ಮುಗಿಸ್ಕೊಂಡು ನಾವು ಸಂಜೆನೇ ದೇವಸ್ಥಾನಕ್ಕೆ ಬಂದ್ವಿ. ನೋಡಿ, ಇದು ದುರ್ಗದಲ್ಲಿರುವ ನೀಲಕಂಠೇಶ್ವರ ದೇವಸ್ಥಾನ, ಹೊಳಲ್ಕೆರೆ ರೋಡಲ್ಲಿದೆ. ಸರ್ಕಲಲ್ಲೇ ಬರುತ್ತೆ ಫ್ರೆಂಡ್ಸ್, ಜಾಸ್ತಿ ದೂರ ಏನಿಲ್ಲ. ಚಿತ್ರದುರ್ಗದಲ್ಲಿ ಸಿಟಿ ಒಳಗಡೆನೇ ಇದೆ, ಸೆಂಟ್ರ್ ಆಫ್ ಸಿಟಿಲಿದೆ. ಈ ದೇವಸ್ಥಾನದಲ್ಲಿ ನಮ್ಮ ಮನೆ ದೇವರು ಕೂಡ ವೀರಭದ್ರೇಶ್ವರ ಸ್ವಾಮಿ ಕೂಡ ಇದು ಇರೋದ್ರಿಂದ ನಾವು ಏನೇ ವಿಶೇಷವಾದ ದಿನ ಇರಲಿ ನಾವು ಇಲ್ಲಿಗೆ ಮೊದಲು ಭೇಟಿ ಕೊಡ್ತೀವಿ. ಸೊ ಈ ದೇವರ ಆಶೀರ್ವಾದ ತಗೊಂಡು ನಾವು ಮುಂದಿನ ಕೆಲಸ ಮಾಡ್ತೀವಿ. ದೇವಸ್ಥಾನದೊಳಗೆ ಹೋಗಿ ದೇವ್ರಿಗೆ ಅರ್ಚನೆ ಎಲ್ಲ ಮಾಡಿಸ್ಕೊಂಡ್ಬಿಟ್ಟು ಬಂದ್ವಿ. ನಾನು ಈ ದೇವಸ್ಥಾನ ನಿಮಗೆ ನೀಟಾಗಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ತುಂಬ ಪ್ರಶಾಂತವಾಗಿದೆ, ತುಂಬ ಏನೋ ಒಂಥರ ನೆಮ್ಮದಿ ಸಿಗುತ್ತೆ ದೇವಸ್ಥಾನಕ್ಕೆ ಬಂದರೆ. ತುಂಬಾ ಖುಷಿ ಆಯಿತು ನನಗೆ ಬಂದಿದ್ದು. ನಾವು ಲೇಟಾಗಿ ಬಂದರೂ ಕೂಡ ಪೂಜೆ ಚೆನ್ನಾಗಾಯಿತು ಫ್ರೆಂಡ್ಸ್, ತುಂಬಾ ಖುಷಿ ಆಯಿತು.
ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗಿ ಮನೆಗೆ ಹೋಗಿ ಒಂದು ಅರ್ಧ ಗಂಟೆ ಬಿಟ್ಟು ಮತ್ತೆ ಡಿನ್ನರ್ಗೆ ನಾವು ಮೊದಲೇ ಪ್ಲ್ಯಾನ್ ಮಾಡ್ಕೊಂಡಿದ್ವಿ, ಹೊರಗಡೆ ಹೋಗ್ಬಿಟ್ಟು ಡಿನ್ನರ್ ಮಾಡೋಣ ಇವತ್ತು ಸ್ಪೆಷಲಾಗಿ ಅಂತ. ಸೊ ಯಾವ ಹೋಟೆಲ್ ಅಂತ ನಮ್ಮ ಮನೆಯವರೇ ಹೇಳಿದ್ರು, ಬಂಬೂ ಟ್ರೀಗೆ ಹೋಗೋಣ ಅಂತ. ಇಲ್ಲಿ ಬಂಬೂ ಟ್ರೀಗೆ ನಾವು ಒಂದು ಸಲನೂ ಹೋಗಿದ್ದಿಲ್ಲ, ಹಂಗಾಗಿ ಹೋಗೋಣ ಅಂತ ಬಂದ್ವಿ. ನೋಡಿ, ಇದೇ ಬಂಬೂ ಟ್ರೀ ಹೋಟೆಲ್ಲು. ಔಟ್ಲುಕ್ ಕೂಡ ತುಂಬಾ ಚೆನ್ನಾಗಿದೆ, ಒಂಥರ ಡಿಫ್ರೆಂಟಾಗಿದೆ ಅಲ್ವಾ ಹೋಟೆಲ್ಲು. ಇಲ್ಲಿ ಹೊರ್ಗಡೆ ಆಲ್ಮೋಸ್ಟ್ ಎಲ್ಲ ಕೂತ್ಕೊಂಡಿದ್ರು, ಏನು ಸ್ಪೇಸ್ ಇರಲಿಲ್ಲ. ಸೊ ಒಳಗಡೆ ಹೋಗ್ಬಿಟ್ಟು ಕೂತ್ಕೊಂಡ್ವಿ ನಾವು. ಇಲ್ಲೇ ಕೇಕ್ ಕೂಡ ಕಟ್ ಮಾಡಿದ್ವಿ, ಇಲ್ಲೇ ತೊಗೊಂಬಂದಿದ್ರು ಕೇಕ್ನು ಕೂಡ ಅವರೇ ಹಸ್ಬೆಂಡು. ಪ್ರತಿ ವರ್ಷ ಮನೆಯಲ್ಲೇ ಸೆಬ್ಲೆ ಸೆಲೆಬ್ರೇಟ್ ಮಾಡ್ಕೋತಾ ಇದ್ವಿ, ರಿಲೇಷನ್ ಎಲ್ಲ ಕರೆದ್ಬಿಟ್ಟು. ಈ ಸಲ ಯಾಕೋ ನನಗೆ ಸೆಲೆಬ್ರೇಷನ್ ಮಾಡ್ಕೊಳ್ಳೋ ಇಷ್ಟ ಇರಲಿಲ್ಲ, ಆದರೂ ಅವ್ರು ಬಿಡಲಿಲ್ಲ, ಹೊರಗಡೆ ಕರ್ಕೊಂಬಂದು ಸೆಲೆಬ್ರೇಟ್ ಮಾಡಿದ್ರು. ತುಂಬಾ ಖುಷಿ ಆಯಿತು ಅವ್ರು ಕರ್ಕೊಂಡು ಬಂದಿದ್ದು. ಏನೋ ಹೇಳಿ ಕಾಮಿಡಿ ಮಾಡ್ತಾಯಿದ್ರು, ಅದಕ್ಕೆ ನಗ್ತಾಯಿದ್ದೆ. ವಿಶ್ ಮಾಡಿದ್ರು, ರಿಟರ್ನ್ ವಿಶ್ ಮಾಡಿದೆ. ಕೇಕ್ ತುಂಬಾ ಟೇಸ್ಟಿಯಾಗಿತ್ತು, ಚೆನ್ನಾಗಿತ್ತು. ಬಟ್ ನಾವು ಏನಂದರೆ ಇಲ್ಲಿ ನಮ್ಮ ಮನೆಯವರು ನಾನ್ ವೆಜ್ ಅಂತ ಅಂದ್ಕೊಂಡು ಕರ್ಕೊಂಡು ಬಂದರು. ನಾವು ಬೋರ್ಡ್ ಕೂಡ ನೋಡಲಿಲ್ಲ, ಇದು ಪ್ಯೂರ್ ವೆಜ್ ಹೋಟೆಲ್ ಅಂತ. ಸೊ ಆರ್ಡ್ರ್ ಮಾಡ್ಬೇಕಾದ್ರೆ ಗೊತ್ತಾಯಿತು ಪ್ಯೂರ್ ವೆಜ್ ಅಂತ. ಸೊ ಬಂದಿದ್ದಾರಿಗೆ ಸುಂಕ ಇಲ್ಲ ಅಂತ ಹೇಳ್ಬಿಟ್ಟು ಒಂದು ವೆಜ್ ಪಲಾವ್ ತೊಗೊಂಡು ತಿಂದ್ಕೊಂಡು ವಾಪಸ್ ರಿಟರ್ನ್ ಬಂದ್ವಿ. ನಮ್ಮ ಮನೆಯವ್ರಿಗೆ ಮಟನ್ ಬಿರಿಯಾನಿ ತಿನ್ನಲೇಬೇಕು ಅನ್ನೋ ಆಸೆ ಇತ್ತು. ಸೊ ಹಂಗಾಗಿ ದುರ್ಗದಲ್ಲಿ ದುರ್ಗದ ಸಿರಿ ಅಂತ ಹೋಟೆಲ್ ಇದೆ, ತುಂಬ ದೊಡ್ಡ ಹೋಟೆಲ್ಲು. ಸೊ ಆ ಹೋಟೆಲಲ್ಲಿ ಬಂದು ಆ ಹೋಟೆಲ್ಗೆ ಬಂದ್ವಿ ವಾಪಸ್ ಅಲ್ಲಿಂದ ಬಂಬೂ ಟ್ರೀಯಿಂದ. ನೋಡಿ, ಇದೇ ಹೋಟೆಲು, ತುಂಬ ದೊಡ್ಡ ಹೋಟೆಲ್ ಇದು ದುರ್ಗದಲ್ಲಿ. ತೋರಿಸ್ತಾ ಇದ್ದೀನಿ ನೋಡಿ. ಚಿತ್ರದುರ್ಗದಲ್ಲಿರೋರಿಗೆ ಆಲ್ಮೋಸ್ಟ್ ಈ ಹೋಟೆಲ್ ಬಗ್ಗೆ ಗೊತ್ತೇ ಇರುತ್ತೆ. ತುಂಬ ದೊಡ್ಡ ಹೋಟೆಲ್ಲು, ತುಂಬ ಚೆನ್ನಾಗಿರುತ್ತೆ ಇಲ್ಲಿ ಡಿಶಸ್ ಎಲ್ಲ. ಇದು ಒಳಗಡೆ ಹೋಗಿ ಕುತ್ಕೋಬೋದು. ಇಲ್ಲಿ ನಾವು ಒಳಗಡೆ ಹೋಗಲಿಲ್ಲ, ಹೊರಗಡೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದುಬಿಟ್ಟು ನಾವು ಕುತ್ಕೊಂಡ್ವಿ. ಹಾಗೆ ಒಂದೆರಡು ಫೋಟೋಸ್ ಕೂಡ ತೊಗೊಂಡ್ವಿ. ಇಲ್ಲೂ ಕೂಡ ನಮ್ಮ ಮನೆಯವ್ರಿಗೆ ಬ್ಯಾಡ್ ಲಕ್ ಏನಂದರೆ ಮಟನ್ ಬಿರಿಯಾನಿ ಸಿಗಲೇ ಇಲ್ಲ, ಬಿರಿಯಾನಿ ಐಟಮ್ ಯಾವುದೂ ಸಿಗಲಿಲ್ಲ. ಸೊ ಒಂದು ಮಸಾಲ ಅದು ಇದು ತೊಗೊಂಡ್ಬಿಟ್ಟು ರೋಟಿ ತೊಗೊಂಡು ತಿಂದ್ಕೊಂಡು ಹೊರಗಡೆ ಬರ್ಬೇಕಾದ್ರೆ ಇಲ್ಲಿ ಒಂದು ಬೀಡ ಸ್ಟಾಲ್ ಇದೆ ಫ್ರೆಂಡ್ಸ್, ತುಂಬಾ ಚೆನ್ನಾಗಿತ್ತು. ಇಲ್ಲಿ ಚಾಕ್ಲೇಟ್ ಬೀಡ ಇತ್ತು ಡಿಫ್ರೆಂಟಾಗಿ, ನಾನು ಅದೊಂದು ತೊಗೊಂಡೆ, ತುಂಬಾ ಟೇಸ್ಟಿಯಾಗಿತ್ತು. ಇದು ನಮ್ಮ ಬಿರಿಯಾನಿ ಕತೆ ವ್ಯಥೆ ನೋಡಿ ಹೆಂಗಿದೆ ಅಂತ. ಕೊನೆಗೂ ಬಿರಿಯಾನಿ ಸಿಗಲೇ ಇಲ್ಲ. ಸಿಕ್ಕಿದ್ದೇನೆ ಅಂದರೆ ನಾವು ಲೇಟಾಗಿ ಹೋಗಿದ್ರಿಂದ ಬಿರಿಯಾನಿ ಸಿಕ್ಕಿಲ್ಲ ಅಷ್ಟೇ. ಸ್ವಲ್ಪ ಬೇಗ ಹೋಗಿದ್ರೆ ನಾವು ಆಲ್ರೆಡಿ ಅಲ್ಲಿ ರೀಚ್ ಆದಾಗ, ದುರ್ಗದ ಸಿರಿ ರೀಚ್ ಆದಾಗ ಹತ್ತು ಮುಕ್ ಹತ್ತುವರೆ ಏನೋ ಆಗಿತ್ತು. ಸೊ ಆ ಟೈಮಲ್ಲೆಲ್ಲ ಖಾಲಿ ಆಗಿರುತ್ತೆ.
ಹಾಗಾಗಿ ನಾವು ಅಂದ್ಕೊಂಡಿರೋ ಯಾವ ಡಿಶಸ್ಸು ನಮಗೆ ಸಿಗಲೇ ಇಲ್ಲ. ನಾವು ಮಟನ್ ಮಸಾಲ ಮತ್ತು ರೋಟಿ, ಒಂದು ಜೀರಾ ರೈಸ್ ಎಲ್ಲ ತೊಗೊಂಡು ತಿಂದ್ಬಿಟ್ಟು ಮನೆ ಕಡೆ ವಾಪಸ್ಸಾದ್ವಿ. ನನ್ನ ಲೈಫಿನ ಒಂದು ವಿಶೇಷವಾದ ದಿನಾನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ವ್ಲಾಗ್ ನಿಮ್ಗೆ ಯಾರಿಗಾದ್ರೂ ಇಷ್ಟ ಆಗಿರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಕೊನೆವರೆಗೂ ನನ್ನ ವೀಡಿಯೋ ನೋಡಿರೋರಿಗೆಲ್ಲರಿಗೂ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು. Thank you for watching.